ನಮಸ್ಕಾರ ಗೆಳೆಯರೆ, ಇಂದು ನಾವು ಒಂದು ಅದ್ಭುತ ಜಾಗಕ್ಕೆ ಪ್ರಯಾಣ ಮಾಡುವಿದ್ದೇವೆ. ಅದು ಎಲ್ಲಿದೆ ಗೊತ್ತಾ? ಆಫ್ರಿಕಾ ಅರಣ್ಯಗಳು. ಚಲೋ, ಸಾಹಸ ಆರಂಭ ಮಾಡೋಣ. ಆಫ್ರಿಕಾ ಖಂಡದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಮತ್ತು ವೈವಿಧ್ಯಮಯ ಅರಣ್ಯಗಳಿವೆ. ಅನೇಕ ಪ್ರಾಣಿ ಪಕ್ಷಿಗಳು, ಸಸ್ಯಗಳು ಮತ್ತು ಲಕ್ಷಾಂತರ ಜನರು ಈ ಅರಣ್ಯಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಆಫ್ರಿಕಾದ ಪ್ರಮುಖ ಅರಣ್ಯಗಳು ಕಾಂಗೋ ಮಳೆ ಅರಣ್ಯ, ಮಧ್ಯ ಆಫ್ರಿಕಾ. ಅಮೆಜಾನ್ ನಂತರದ ಜಗತ್ತಿನ ಎರಡನೇ ಅತಿದೊಡ್ಡ ಮಳೆ ಅರಣ್ಯ ಕಾಂಗೋ, ಕ್ಯಾಮರೂನ್, ಗ್ಯಾಬನ್ ಮತ್ತಿತರ ದೇಶಗಳಲ್ಲಿ ಗೊರಿಲ್ಲಾ, ಅರಣ್ಯ ಆನೆ, ಚಿಂಪಾಂಜಿಗಳು ಇಲ್ಲಿ ಕಂಡುಬರುತ್ತವೆ. ಪಶ್ಚಿಮಕ್ಕೆ ಆಫ್ರಿಕಾಲಿ ಕಂಡುಬರುತ್ತವೆ. ಪಶ್ಚಿಮ ಆಫ್ರಿಕಾ ಅರಣ್ಯಗಳು Ghana, Nigeria, Ivory Coast, Liberia ಪ್ರದೇಶ. ಬಹಳಷ್ಟು ಮಳೆ ಅರಣ್ಯಗಳು, ಐಷಾರಾಮಿ ಮರಗಳು, ಕೋಕೋ, ರಬ್ಬರ್ ಉತ್ಪಾದನೆಗೆ ಪ್ರಸಿದ್ಧ. ಪೂರ್ವ ಆಫ್ರಿಕಾ ಪರ್ವತ ಅರಣ್ಯಗಳು ಕಿಲಿಮಂಜಾರೋ, ಇಥಿಯೋಪಿಯಾ ಪರ್ವತ ಪ್ರದೇಶ. ತಂಪಾದ ವಾತಾವರಣ, ವಿಶಿಷ್ಟ ಸಸ್ಯಗಳು, ವಿರಳವಾದ ಇಥಿಯೋಪಿಯನ್ ವುಲ್ಫ್ ಇಲ್ಲಿದೆ. ಮಡಗಾಸ್ಕರ್ ಅರಣ್ಯಗಳು ವಿವಿಧ ಪಕ್ಷಿಗಳು, ಹಾವುಗಳು ಮತ್ತು ಕೀಟಗಳು. ಆಫ್ರಿಕಾ ಅರಣ್ಯಗಳ ಮಹತ್ವ: ಭೂಮಿಗೆ ಆಮ್ಲಜನಕ ನೀಡ್ತವೆ. ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಂಡು ಹವಾಮಾನ ರಕ್ಷಣೆ, ಜನರಿಗೆ ಆಹಾರ, ಔಷಧಿ, ನೀರು ದೊರಕುವ ಮೂಲ ಮಣ್ಣಿನ ದೂಷಣೆಯಿಂದ ರಕ್ಷಣೆ. ಅರಣ್ಯಗಳಿಗೆ ಇರುವ ಅಪಾಯಗಳು: ಅರಣ್ಯನಾಶ, ಮರಕಟಾವು, ಗಣಿಗಾರಿಕೆ ಮತ್ತು ರಸ್ತೆ ನಿರ್ಮಾಣ, ಕೃಷಿ ವಿಸ್ತರಣೆ, ವನ್ಯಜೀವಿಗಳ ಕಳ್ಳಬೇಟೆ. ರಕ್ಷಣೆ ಹೇಗೆ? ಹೆಚ್ಚು ಮರಗಳನ್ನು ನೆಡುವುದು, ವನ್ಯಜೀವಿ ಸಂರಕ್ಷಣೆಯನ್ನು ಬೆಂಬಲಿಸುವುದು, ಅರಣ್ಯನಾಶಕ್ಕೆ ಕಾರಣವಾಗುವ ಉತ್ಪನ್ನ ಬಳಕೆ ಕಡಿಮೆ, ಪರಿಸರ ಕಾನೂನುಗಳನ್ನು ಬಲಪಡಿಸುವುದು. ಈ ಅರಣ್ಯಗಳು ನಮ್ಮ ಭೂಮಿಯ ಉಸಿರಾಳಿಗಳು. ಆಮ್ಲಜನಕ ಕೊಡುತ್ತವೆ, ನೀರನ್ನು ಉಳಿಸುತ್ತವೆ, ಭೂಮಿಯನ್ನು ಶೀತಲವಾಗಿಡುತ್ತವೆ. ಆದರೆ ಕೆಲವರು ಮರಗಳನ್ನು ಹೆಚ್ಚು ಕಡಿದು ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದಾರೆ. ಅರಣ್ಯಗಳು ನಿಧಾನವಾಗಿ ಅಳಿಯುತ್ತಿವೆ. ನಾವು ಎಲ್ಲರೂ ಸೇರಿ ಅರಣ್ಯವನ್ನು ರಕ್ಷಿಸೋಣ. ಮರ ನೆಡೋಣ, ಪ್ರಾಣಿಗಳನ್ನು ಪ್ರೀತಿಸೋಣ, ನಮ್ಮ ಪ್ರಕೃತಿಯನ್ನ ಕಾಪಾಡೋಣ. ನಿಮಗೆ ಈ ಅರಣ್ಯದ ಸಾಹಸ ಇಷ್ಟವಾದರೆ ಲೈಕ್ ಮಾಡಿ.